ಇದೇನಿದು, ಯಾರು ಕಾಣಿಸ್ತಿಲ್ವಲ್ಲ? ಮಕ್ಳನ್ನೊಬ್ರನ್ನೇ ಬಿಟ್ಬಿಟ್ಟು ಎಲ್ಲ ಎಲ್ಲಿ ಹೋದ್ರು?
Hello madam.
Priya, ಎಲ್ಲಿದ್ದೀರಾ?
ಮೇಡಮ್, ನಾವು ಆದಿ ಸರ್ ಆಫೀಸಲ್ಲಿ ಇದ್ದೀವಿ.
ಆದಿ ಸರ್ ಆಫೀಸಾ? ಅಲ್ಲೇನ್ ಮಾಡ್ತಿದ್ದೀರಾ?
ಮೇಡಮ್, ಇವತ್ತೆಲ್ಲರನ್ನೂ ಮೀಟಿಂಗ್ ಕರೆದಿದ್ದಾರೆ.
ಮೀಟಿಂಗಾ?
ಹಾ ಮ್ಯಾಮ್, ಕಾಮತ್ ಬಿಸ್ನೆಸ್ ವೆಂಚರ್ಸ್ ಅಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದಾರೋ ಅವರೆಲ್ಲ ಮೀಟಿಂಗ್ ಬರ್ಬೇಕು ಅಂತ ಇವತ್ತು ಮೇಲ್ ಕಳ್ಸಿದ್ರು.
ಮೇಲ್ ಬಂದಿದ್ಯಾ? ನನಗೆ ಯಾಕೆ ಯಾವ ಮೇಲೂ ಬರ್ಲಿಲ್ಲ?
ಏನ್ ಮೇಡಮ್, ನಿಮಗ್ ಬಂದಿಲ್ವಾ? ಅದೇಗ್ ಸಾಧ್ಯ ಮೇಡಮ್? ಟ್ರಸ್ಟ್ ಅಲ್ಲಿ ಕೆಲಸ ಮಾಡೋ ನಮಗ್ ಮೇಲ್ ಬಂದಿದೆ, ನಿಮಗ್ ಮೇಲ್ ಬಂದಿಲ್ವಾ? ಅದೇಗ್ ಸಾಧ್ಯ ಮೇಡಮ್? ನೀವ್ ಎಂ ಡಿ ಬೇರೆ.
ಆ, ಆ, ಸರಿ ಸರಿ ಆಯ್ತು, ಆ, ನಿಮ್ ಮೀಟಿಂಗ್ ಮುಗಿಸ್ಕೊಂಡ್ ಬನ್ನಿ.
ಸರಿ ಮೇಡಮ್.
ಹೇಗ್ ಸಾಧ್ಯ? ಎಲ್ರನ್ನೂ ಕರ್ದಿದ್ದಾರೆ ಅಂದ್ಮೇಲೆ ನನ್ನನ್ ಹೇಗ್ ಬಿಟ್ರು? ಬೇಕು ಅಂತಾನೆ ಕರ್ದಿಲ್ವಾ?
ಆದಿ, ನೀನ್ ಈ ತರ ಇರೋದನ್ನ ನೋಡಕ್ ಆಗೋದಿಲ್ಲ. ಸಮಾಧಾನ ಮಾಡ್ಕೊಪ್ಪ.
ಆಗ್ತಿಲ್ಲ ಅತ್ತೆ. ಎಲ್ರೂ ಸೇರಿ ಇಷ್ಟು ದೊಡ್ಡ ಸತ್ಯನ ನನ್ನಿಂದ ಮುಚ್ಚಿಟ್ರು ಅನ್ನೋದನ್ನ ನೆನ್ಸ್ಕೊಂಡ್ರೆ ಮನಸ್ಸಿಗೆ ಚುಚ್ಚದಾಗುತ್ತೆ. ಅವರೆಲ್ಲರನ್ನ ನಾನ್ ತಲೆ ಮೇಲೆ ಕೂರ್ಸ್ಕೊಂಡು ಮೆರೆಸಿದ್ದೆ. ಆದ್ರೆ ಅವರೆಲ್ಲರೂ ನನ್ನ ನಂಬಿಕೆ ಮೇಲೆ ಚಪ್ಪಡಿ ಕಲ್ನ ಎಳೆದು ಬಿಟ್ರು.
ಅದೇ ಎಷ್ಟು ದಿವಸ ಅಂತ ಇದನ್ನೇ ಯೋಚನೆ ಮಾಡ್ತಾ ಕೂತಿರ್ತೀಯ? ಹಾಗಿರೋದನ್ನ ನಾವು ಬದಲಾಯಿಸಕ್ ಸಾಧ್ಯ ಇಲ್ಲ. ಅದನ್ನೆಲ್ಲ ಬಿಟ್ಟಾಕು.
ಬಿಟ್ಟಾಕು ಅಂತ ಅಷ್ಟ್ ಈಸಿಯಾಗಿ ಹೇಳ್ತಿರಲ್ಲ ಡ್ಯಾಡ್. ಆಗಿರೋದು ಸಣ್ಣ ಪುಟ್ಟ ಮೋಸ ಅಲ್ಲ, ನಂಬಿಕೆ ದ್ರೋಹ. ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಬೆನ್ನುಗ್ ಚೂರಿ ಹಾಕಿದ್ದಾರೆ. ಆದಿ ಬ್ರೋ ಏನ್ ಬೇಕಾದ್ರೂ ಸಹಿಸ್ಕೊಳ್ತಾನೆ, ಆದ್ರೆ ಮೋಸ ಮಾಡ್ದವ್ರನ್ನ ಸಹಿಸ್ಕೊಳಲ್ಲ, ಅವ್ರನ್ನ ಕ್ಷಮಿಸೋದು ಇಲ್ಲ.
ಇವನಿಗೆ ಕ್ಷಮಿಸು ಅಂತ ಹೇಳ್ತಿಲ್ಲ ಕನ್ನಿಕಾ, ಮನಸ್ಸು ಇದನ್ನೆಲ್ಲ ಹಚ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ.
ಮನ್ಸಿಗೆ ಹಚ್ಕೊಳ್ದೆ ಹೇಗಿರಕ್ ಸಾಧ್ಯ ಡ್ಯಾಡ್? Both are cheaters.
ಮೊದ್ಲೇ ಆದಿ ಸೂಕ್ಷ್ಮ, ಇವನ್ ಭಾವನೆಗಳ ಜೊತೆ ಆಟ ಆಡಿದ್ರಲ್ಲ, ಇದ್ ಸರಿನಾ ಅಣ್ಣ? ಒಳ್ಳೆಯವರು ಒಳ್ಳೆಯವರು ಅನ್ಸ್ಕೊಂಡೆ ಅವ್ರ ಬುದ್ಧಿ ತೋರ್ಸ್ಬಿಟ್ರು.
ಅದು ನಿಜ ಇರ್ಬೋದು ಮೀನಾಕ್ಷಿ, ಹಾಗಂತ ಯಾರೋ ಮಾಡಿದ ತಪ್ಪಿಗೆ ಇವನೇ ಯಾಕೆ ಶಿಕ್ಷೆ ಅನುಭವಿಸ್ಬೇಕು?
ಹೌದು ಬ್ರೋ, ನಿನಗ್ ಮೋಸ ಮಾಡ್ದವ್ರನ್ನ ಕೆಲ್ಸದಿಂದ ಕಿತ್ತಾಕಿ ಅವ್ರ್ ನಿನ್ ಜೀವನಕ್ಕೆ ಬಂದೇ ಇಲ್ಲ ಅಂತ ಕೈ ತೊಳ್ಕೊಂಬಿಡು.
ಹೌದು ಆದಿ, ಅವ್ರ ಯಾರಿಗೂ ಕಂಪ್ನಿಯಲ್ಲಿ ಇರೋ ಯೋಗ್ಯತೆ ಇಲ್ಲ. ಅವ್ರನ್ನೆಲ್ರೂ ಕಂಪ್ನಿಯಿಂದ ತೆಗ್ದಾಕಿದ್ಯಾ ತಾನೆ?
ಹಾ, ತಾಂಡವ್ ಶ್ರೇಷ್ಠ ಇಬ್ಬರನ್ನು ಕೆಲಸದಿಂದ ತೆಗ್ದು ಹಾಕಿದ್ದೀನಿ.
ಅವ್ರ ಇನ್ಮೇಲೆ ನಮ್ಮ ಆಫೀಸ್ ಹೊಸಲ್ ತೊಳಿಯಕ್ಕೂ ನಾನು ಬಿಡೋದಿಲ್ಲ.
ಇದೇ ಒಳ್ಳೆ ಚಾನ್ಸ್. ನನ್ ಬೆನ್ ಹಿಂದೆ ಬಿದ್ದಿರೋ ಆ ಭಾಗ್ಯನ್ ಕೂಡ ಕೆಲ್ಸದಿಂದ ಕಿತ್ತು ಬಿಸಾಕ್ತೀನಿ ಅಂತ ಹೇಳು ಬ್ರೋ.
ಅಣ್ಣ, ಮತ್ತೆ ಭಾಗ್ಯಕ್ಕೆ?
ಇಲ್ಲ, ಅವರನ್ನ ತೆಗ್ದಿಲ್ಲ.
ಬ್ರೋ, ಇದ್ಯಾ ನ್ಯಾಯ? ನನ್ಗೆ ಮೂರ್ ಜನನು ಸೇರ್ಕೊಂಡು ಮೋಸ ಮಾಡಿದಾರೆ ತಾನೆ? ಮೂರ್ ಜನನು ಕೆಲ್ಸದಿಂದ ತೆಗ್ದಾಕ್ಬೇಕು, ಅದೇ ನ್ಯಾಯ ಅಲ್ವಾ ಅತ್ತೆ?
ಹೌದು ಆದಿ, ತಾಂಡವ್ ಶ್ರೇಷ್ಠಗಿಂತ ನೀನ್ ಹೆಚ್ಚಿಗೆ ನಂಬಿಕೆ ಇಟ್ಟಿದ್ದು ಭಾಗ್ಯನ್ ಮೇಲ್ ತಾನೆ. ಅವಳು ನಿನ್ಗೆ ಎಲ್ಲ ಹೇಳ್ಬೇಕಿತ್ತು.
ಎಕ್ಸಾಕ್ಟ್ಲಿ ಅತ್ತೆ. ತಾಂಡವ್ ಮಾಡಿದ್ದು ಮೋಸ ಅಂದ್ರೆ ಭಾಗ್ಯ ಮಾಡಿದ್ದು ಮೋಸನೇ. ಅವಳನ್ನು ಕೆಲ್ಸದಿಂದ ತೆಗ್ದಾಕು ಬ್ರೋ. ಹಾಗ್ ನೋಡಿದ್ರೆ ಎಲ್ರಿಗಿಂತ ಜಾಸ್ತಿ ಭಾಗ್ಯಂಗೆ ಶಿಕ್ಷೆ ಕೊಡ್ಬೇಕು ನೀನು.
ಆದರೂ ಭಾಗ್ಯ ಈಗಷ್ಟೇ ನಮ್ಮ ಆಫೀಸ್ನಲ್ಲಿ ಕೆಲ್ಸಕ್ಕೆ ಸೇರಿದಾಳೆ. ತಾಂಡವ್ ಶ್ರೇಷ್ಠ ಅಂತಾರ ಇದನ್ನೆಲ್ಲ ಮುಚ್ಚಿಡ್ಬೇಕು ಅಂತ ಭಾಗ್ಯನ ಇಂಟೆನ್ಷನ್ ಇರ್ಲಿಲ್ಲ ಅನ್ಸುತ್ತೆ.
ಏನ್ ಡ್ಯಾಡ್ ನೀವು ಇಷ್ಟಾದ್ರೂ ಅವಳ ಪರವಾಗಿ ಮಾತಾಡ್ತಿದ್ದೀರಲ್ಲ?
ಇದರ ಬಗ್ಗೆ ನೀವ್ಯಾರು ಮಾತಾಡ್ಬೇಡಿ, ಅದನ್ನ ಇವನಿಗೆ ಬಿಟ್ಬಿಡಿ. ಇವನ ಮನಸ್ಸಿಗೆ ಯಾವ್ದು ಸರಿ ಅನ್ಸುತ್ತೋ ಅದ್ ಮಾಡ್ಲಿ.
ಬ್ರೋ, ನೀನೇನಾದ್ರೂ ಇವಾಗ ಕರುಣೆ ತೋರ್ಸಿದ್ರೆ ನಿನ್ ಹೆಸರು ಹಾಳಾಗತ್ತೆ. ಮೊನ್ನೆ ತಾನೇ ನಿಂದು ಭಾಗ್ಯಂದು ಫೋಟೋಸ್ ವೈರಲ್ ಆಗಿದೆ. ಆಲ್ರೆಡಿ ಜನ ಎಲ್ಲ ಇವ್ರಿಬ್ರಿಗೂ ಅಫೇರ್ ಇದೆ ಅಂತ ಮಾತಾಡ್ತಿದಾರೆ. ಈಗ ನೀನು ತಾಂಡವ್ ಶ್ರೇಷ್ಠನ ಮಾತ್ರ ಕೆಲ್ಸದಿಂದ ತೆಗ್ದಾಕಿ ಭಾಗ್ಯನ ಉಳಿಸ್ಕೊಂಡ್ರೆ ಜನ ಏನೆಲ್ಲ ಊಹಿಸ್ಕೊಳಲ್ಲ. ಓ, ಇವ್ರಿಬ್ರು ಮಧ್ಯ ಅಫೇರ್ ಇದೆ, ಅದಕ್ಕೆ ತಾಂಡವ್ ಶ್ರೇಷ್ಠನ ಮಾತ್ರ ಕೆಲ್ಸದಿಂದ ತೆಗ್ದಾಕಿ ಭಾಗ್ಯನ ಮಾತ್ರ ಉಳಿಸ್ಕೊಂಡಿದ್ದಾನೆ ಅಂತ ಅನ್ಕೊಳಲ್ವಾ?
ನೀವೆಲ್ಲರೂ ಹೇಳ್ತಾ ಇರೋದು ಸರಿ ಇದೆ. ಇವತ್ತೇ ಭಾಗ್ಯನ್ನ ಕೆಲಸದಿಂದ ತೆಗೆದು ಹಾಕ್ತೀನಿ.
Wow, what a sweet news. ಆ ನನ್ ಶತ್ರು ಭಾಗ್ಯ ನನ್ ಲೈಫ್ ಇಂದ ಕಿತ್ತಾಕೋದ್ ಹೇಗೆ ಅಂತ ಯೋಚನೆ ಮಾಡ್ತಿದ್ದೆ. ಆದ್ರೆ ಅವಳಾಗ ಅವಳೆ ಗುಂಡಿ ತೋಡ್ಕೊಂಡಿದ್ದಾಳೆ. ಅವಳೊಬ್ಳು ನಮ್ ಟ್ರಸ್ಟ್ ಇಂದ ಆಚೆ ಹೋಗ್ಬಿಟ್ರೆ ನನ್ ದುಡ್ಡು ಹೊಡಿಯೋದು ಯಾರಿಗೂ ಗೊತ್ತಾಗಲ್ಲ, ಎಲ್ಲ ಅಲ್ಲಲ್ಲೇ ಮುಚ್ಚೋಗುತ್ತೆ.
ಛೆ, ನನಗೆ ಈ ಪರಿಸ್ಥಿತಿ ಬರುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಎಲ್ಲ ಹಾಳಾಗೋಯ್ತು.
ಇದೆಲ್ಲ ಆಗಿದ್ದು ನಿಮ್ಮಮ್ಮ ಮತ್ತೆ ಆ ಮನೆ ಹಾಳಿ ಭಾಗ್ಯನಿಂದ ತಾಂಡವ್. ನಾನು ಅವತ್ತಿಂದ ಹೇಳ್ತಾ ಇದ್ದೆ ತಾಂಡವ್, ಅವಳು ಏನೋ ಒಂದ್ ಮಾಡ್ತಾಳೆ ಅಂತ. ಬಟ್ ನೀನ್ ನನ್ ಮಾತೇ ನಂಬ್ಲಿಲ್ಲ. ಇವತ್ ನೋಡಿ ಏನಾಯ್ತು ಅಂತ.
ನಿಮ್ಮಮ್ಮನ ಹತ್ರ ಹೇಳಿ ಹಾಕೊಡೋ ಕೆಲ್ಸ ಮಾಡಿದಾಳೆ.
ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ, ಆನ್ಸರೇ ಮಾಡ್ತಿಲ್ಲ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ.
ಏ ತಾಂಡವ್, ನೀನ್ ಏನಾದ್ರೂ ದಡ್ಡನ ಅಥವಾ ದಡ್ಡನ್ ತರ ಆಡ್ತಿದ್ಯಾ? ಕಾಮತ್ ಅವರು ನಿನ್ಗೆ ಅಷ್ಟೊಂದು ಅವಮಾನ ಮಾಡಿ ಎಲ್ರೂ ಮುಂದೆ ಮರ್ಯಾದೆ ಕಳೆದ್ರು. ಇಷ್ಟೆಲ್ಲ ಆದ್ಮೇಲೂ ನೀನ್ ಆದಿ ಅವ್ರಿಗೆ ಕಾಲ್ ಮಾಡ್ತಿದ್ಯಾ ಅಂದ್ರೆ ನಿನ್ ಏನ್ ಹೇಳ್ಬೇಕು ತಾಂಡವ್? ನೋಡು ತಾಂಡವ್, ಒಂದ್ ವಿಷಯನ ಕ್ಲಿಯರ್ ಆಗಿ ನೆನ್ಪಿಟ್ಕೊ. ಆದಿಯವರು ಮತ್ತೆ ಭಾಗ್ಯ ಕ್ಲೋಸ್ ಇರೋವರೆಗೂ ನಿನಗಲ್ಲಿ ಜಾಗ ಇಲ್ಲ. ಅವಳು ಹೇಗಾದ್ರೂ ಮಾಡಿ ಮ್ಯಾನಿಪುಲೇಟ್ ಮಾಡ್ತಾನೆ ಇರ್ತಾಳೆ. ಇದನ್ನ ಎಷ್ಟು ನೆನ್ಪಿಟ್ಕೊಳ್ತೀಯೋ ಅಷ್ಟು ನಿನ್ಗೆ ಒಳ್ಳೇದು. ಇಲ್ಲ ಅಂದ್ರೆ. ಹಾಯ್ ಕನಿಕಾ, ನಾನು ಅವಾಗ್ಲಿಂದ ನೀನು ಕಾಲ್ ಮಾಡ್ತಿದ್ದೆ, ನೀನ್ ಪಿಕ್ ಮಾಡ್ತಿರ್ಲಿಲ್ಲ. ಮನೇಲಿ ಏನಾದ್ರು ಇಶ್ಯೂನಾ? ಆ ತಾಂಡವ್ನ ಕೆಲ್ಸದಿಂದ ತೆಗ್ದಿದ್ದಾರೆ ಏನು ಅಂತ ಏನಾದ್ರು ಗೊತ್ತಾ?
ಯಾಕೆ ಅಂದ್ರೆ ಅದಕ್ಕೆಲ್ಲ ಅವನೇ ಕಾರಣ.
ತಾಂಡವೇ ಕಾರಣನಾ? ಏನ್ ಹೇಳ್ತಿದ್ಯಾ?
ಹೌದು, ಈ ಎಲ್ಲ ಎಡವಟ್ಗೂ ಆ ತಾಂಡವೇ ಕಾರಣ. ಅವ್ನ್ ಸುಮ್ನಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ.
ಕನಿಕಾ, ಸುದ್ದಿ ಬಳಸಿ ಮಾತಾಡ್ಬೇಡ, ಏನು ಅಂತ ಕರೆಕ್ಟಾಗಿ ಹೇಳು.
ತಾಂಡವ್ ಮೊನ್ನೆ ಟ್ರಿಪ್ ಅಲ್ಲಿ ಕುಡ್ದು ಎಲ್ಲಾ ವಿಷಯನೂ ಒದರಿದಾನೆ. ಭಾಗ್ಯ ಅವನ್ಗೆ ಏನ್ ಸಂಬಂಧ, ಇಬ್ರಿಗೂ ಒಬ್ರನ್ನೊಬ್ರನ್ ಕಂಡ್ರೆ ಏನಕ್ಕಾಗಲ್ಲ ಅಂತಾನೂ ಹೇಳಿದಾನೆ. ಅಷ್ಟೇ ಅಲ್ಲ, ಆ ಭಾಗ್ಯಂಗೆ ಏನೇನ್ ಟಾರ್ಚರ್ ಕೊಟ್ಟಿದಾನೆ ಅಂತಾನೂ ಹೇಳಿದಾನೆ.
ಈ ಇಡಿಯಟೇ ಎಲ್ಲಾನು ಮಾಡಿರೋದಾ? ಮಾಡೋದೆಲ್ಲ ಮಾಡಿ ಈಗ ಫುಲ್ ಒದ್ದಾಡ್ತಿರೋದ್ ನೋಡು.
ನೋಡು, ಇವಾಗ ಏನ್ ಮಾಡಿದ್ರು ಅವ್ನ್ ಕೆಲ್ಸನ ಉಳಿಸ್ಕೊಳಕಂತೂ ಆಗಲ್ಲ. ಅವನ್ ಪಾಲಿಗೆ ಈ ಕೆಲ್ಸ ಇಲ್ಲ ಅಂತಾನೆ ಹೇಳು. ಎದೆ ಮೇಲೆ ಚಪ್ಪಲಿ ಕಲ್ಲು ಎಳ್ಕೊಳ್ಳೋದು ಅಂತ ಕೇಳಿದ್ಯಾ? ಅದಕ್ ಬೆಸ್ಟ್ ಎಕ್ಸಾಂಪಲ್ ತಾಂಡವ್. ಇದನ್ ಹೇಳೋಣ ಅಂತ ಕಾಲ್ ಮಾಡ್ದೆ ಅಷ್ಟೆ.
Okay Kanika, thank you. Tandav, ಎಲ್ಲದಕ್ಕೂ ನೀನೇ ಕಾರಣ. ಸುಮ್ನೆ ಇದ್ದಿದ್ರೆ ಇದೆಲ್ಲ ಆಗ್ತಿತ್ತಾ? ಅಲ್ಲ, ನಾನ್ ಯಾಕೆ ಇಷ್ಟ ತಲೆ ಕೆಡ್ಸ್ಕೊಳ್ತಾ ಇದ್ದೀನಿ? ನನ್ಗೂ ಇದೆ ತಾನೇ ಬೇಕಾಗಿದ್ದಿದ್ದು. ಆದಿ ಭಾಗ್ಯ ಕ್ಲೋಸ್ ಆಗದೆ ಇರೋದಕ್ಕೆ ಇದು ಒಂದ್ ರೀಸನ್ ಆಗುತ್ತಲ್ವಾ? ಮೋರ್ ಓವರ್ ತಾಂಡವ್ ಆಫೀಸಿಂದ ಹೊರಗಡೆ ಬಂದ್ರೆ ಭಾಗ್ಯಂಗೆ ಅವಾಗವಾಗ ಸಿಗೋದಕ್ಕಾಗಲ್ಲ. ಸೊ ಎಲ್ಲ ನಾನು ಅನ್ಕೊಂಡಂಗೆ ಆಗ್ತಿದೆ. ನಾನ್ ಯಾಕೆ ಟೆನ್ಷನ್ ಅಲ್ಲಿ ಇದ್ದೀನಿ ಅಂತ. ಶ್ರೇಷ್ಠ, ಇದೇ ಒಳ್ಳೆ ಟೈಮ್. ಇದನ್ನ ಯೂಸ್ ಮಾಡ್ಕೊಂಡು ತಾಂಡವ್ನ ಮತ್ತೆ ಭಾಗ್ಯನ ಇನ್ನೂ ದೂರ ಮಾಡು. ತಾಂಡವ್, ಕನಿಕಾ ಕಾಲ್ ಮಾಡಿದ್ಲು.
ಹೌದಾ? ಎಲ್ಲ ವಿಷಯ ಹೇಗ್ ಗೊತ್ತಾಯ್ತಂತೆ? ಯಾಕೆ ನನ್ನ ಕೆಲಸದಿಂದ ತೆಗ್ದಿದ್ದಂತೆ?
ತಾಂಡವ್, ಎಲ್ಲದಕ್ಕೂ ನೀನೇ ಕಾರಣ. ಆದ್ರೆ ಈ ನಿಜಾನ ನಾನ್ ನಿನ್ ಹತ್ರ ಹೇಳಿದ್ರೆ ಮಜಾ ಇರಲ್ಲ. ಇವಾಗ್ ನೋಡು ನನ್ ಕೊಡೋ ಗುಣನ.
ಶ್ರೇಷ್ಠ, ನಿನ್ನೆ ಕೇಳ್ತಾ ಇರೋದು, ಹೇಗ್ ಗೊತ್ತಾಯ್ತಂತೆ?
ತಾಂಡವ್, ಭಾಗ್ಯ ಹೇಳಿದ್ಲಂತೆ.
ವಾಟ್? ಭಾಗ್ಯ ಹೇಳಿದ್ಲ?
ಎಸ್ ತಾಂಡವ್, ನಾನು ಹೇಳ್ದೆ ತಾನೆ ಅವಳು ಇದನ್ನೆಲ್ಲ ಮಾಡಿರ್ತಾಳೆ ಅಂತ. ನೋಡು, ನಾನ್ ಕರೆಕ್ಟ್ ಆಗೇ ಹೇಳಿದ್ದೀನಿ, ಅವಳು ಇದನ್ನೆಲ್ಲ ಮಾಡಿರೋದು.
ಅಕ್ಕ,
ಪೂಜನ್ ಧ್ವನಿ ಅಲ್ವಾ ಇದು? ಪೂಜಾ, ಪೂಜಾ,
ಏ ಪೂಜಾ, ಏನಾಯ್ತು ಅಂತ ಹೇಳಿ. ಈಗ ಅಳ್ತಾ ಕೂತ್ರೆ ಯಾರಿಗ್ ಗೊತ್ತಾಗತ್ತೆ?
ಅಕ್ಕ, ಇದನ್ ಹೇಗ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಇದು ನಿನಗ್ ಸಂಬಂಧಪಟ್ಟ ವಿಷಯನೇ.
ನನಗ್ ಸಂಬಂಧಪಟ್ಟಿರೋ ವಿಷಯನ? ಏನೇ ಅದು?
ಅದು ನಿನ್ನ ತಾಂಡವ್ ಭಾವನ್ ವಿಷಯ ಆದಿ ಭಾವನ್ ಗೊತ್ತಾಗಿದೆ.
ಪೂಜಾ, ಏನ್ ಹೇಳ್ತಿದ್ಯೆ?
ಹೌದಕ್ಕ, ನೀನು ತಾಂಡವ್ ಭಾವ ಗಂಡ ಹೆಂಡತಿ ಆಗಿದ್ರಿ, ಡಿವೋರ್ಸ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗಿದೆ. ನಾವ್ ಯಾರು ಈ ವಿಷಯನ ಅವ್ರಿಗೆ ಹೇಳಿಲ್ಲ ಅಂತ ಅವ್ರು ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ.
ಅಬ್, ಈ- ಈ ವಿಷಯ ಅವ್ರಿಗೆ ಹೇಗ್ ಗೊತ್ತಾಯ್ತು?
ನಂಗೂ ಗೊತ್ತಿಲ್ಲ ಅಕ್ಕ, ಹೇಗ್ ಗೊತ್ತಾಯ್ತು ಅಂತ. ನಾನ್ ಕಿಶನ್ ಹತ್ರ ಕೇಳ್ದೆ ಹೇಗ್ ಗೊತ್ತಾಯ್ತು ಅಂತ, ಆದ್ರೆ ಅವನೇನು ಹೇಳಲಿಲ್ಲ. ಆ ಕನ್ನಿಕಾ ಸಿಕ್ಕಿದ್ದೆ ಚಾನ್ಸು ಅಂತ ನನ್ನ ಚುಚ್ಚಿ ಚುಚ್ಚಿ ಮಾತಾಡಿದ್ಲು. ಕಿಶನ್ ನನ್ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾನೆ, ಬೇಜಾರ್ ಮಾಡ್ಕೊಂಡಿದ್ದಾನೆ.